ನಟಿ ರಾಧಿಕಾ ಕುಮಾರಸ್ವಾಮಿ ಅವರ ಮಗಳು ಶಮಿಕಾ ಈಗ ನೋಡಲು ಎಷ್ಟು ಸುಂದರವಾಗಿದ್ದಾರೆ ಗೊತ್ತಾ? ಶಮಿಕಾ ಈಗ ಏನು ಮಾಡ್ತಾರೆ, ಅವರಿಗೆ ಏನೆಲ್ಲ ಇಷ್ಟ ಅಂತ ರಾಧಿಕಾ ಹಂಚಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ರಾಧಿಕಾ ಕುಮಾರಸ್ವಾಮಿ ತಮ್ಮ ಮಗಳು ಶಮಿಕಾ ಫೋಟೋಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಹಲವು ವರ್ಷಗಳ ಹಿಂದಿನ ಫೋಟೋಗಳನ್ನು ಬಿಟ್ಟರೆ ಇತ್ತೀಚಿನ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಗಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಶಮಿಕಾ ಆಕ್ಟಿವ್ ಆಗಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ. ಶಮಿಕಾ ವಿಚಾರವನ್ನು ಎಲ್ಲೂ ರಿವೀಲ್ ಮಾಡುವಂತಿಲ್ಲ. ಆಕೆಯ ವಿಚಾರಗಳ ಬಗ್ಗೆ ಹೆಚ್ಚು ಹೇಳುವಂತಿಲ್ಲ. ದೊಡ್ಡ ರೀತಿಯಲ್ಲಿ ಅವಳನ್ನು ಪರಿಚಯಿಸುವ ಆಸೆ ಇದೆ. ಅಲ್ಲಿಯವರೆಗೂ ನೀವು ಕಾಯಲೇಬೇಕು ಎಂದು ರಾಧಿಕಾ ಕುಮಾರಸ್ವಾಮಿ ಹೇಳಿದ್ದಾರೆ. ಹಬ್ಬ ಅಂದರೆ ಶಮಿಕಾಗೂ ತುಂಬ ಖುಷಿಯಾಗುತ್ತೆ. ಎಲ್ಲ ವಿಚಾರದಲ್ಲೂ ಅವಳು ನನಗಿಂತ ಜೋರಾಗಿದ್ದಾಳೆ. ಆ್ಯಕ್ಟಿಂಗ್, ಡ್ಯಾನ್ಸ್ ಹಾಗೂ ಹಬ್ಬಗಳ ಟೈಮ್ನಲ್ಲಿ ಮೇಕಪ್ ವಿಚಾರದಲ್ಲೂ ನನ್ನನ್ನು ಮೀರಿಸಿದ್ದಾಳೆ. ಅವಳು ಸ್ವೀಟನ್ನು ಕೂಡ ಹೆಚ್ಚಾಗಿಯೇ ತಿನ್ನುತ್ತಾಳೆ. ಜೊತೆಗೆ ವರ್ಕೌಟ್ ಕೂಡ ಮಾಡುತ್ತಾಳೆ ಎಂದಿದ್ದಾರೆ. ಯೂಟ್ಯೂಬ್ಗಳಲ್ಲಿ ವರ್ಕೌಟ್, ಡ್ಯಾನ್ಸ್ ಸ್ಟೆಪ್ಗಳನ್ನು ನೋಡಿ ನನಗೂ ಫಾರ್ವರ್ಡ್ ಮಾಡ್ತಾಳೆ. ನೀವು ಇದನ್ನು ಕಲಿಬೇಕು ಅಂತ ಟಿಪ್ಸ್ ಕೂಡ ಕೊಡುತ್ತಿರುತ್ತಾಳೆ ಎಂದು ರಾಧಿಕಾ ಹೇಳಿಕೊಂಡಿದ್ದಾರೆ. ನನ್ನ ಮಗಳಿಗೂ ಡ್ಯಾನ್ಸ್ ಅಂದರೆ ಸಿಕ್ಕಾಬಟ್ಟೆ ಹುಚ್ಚು. ಕೆಲವೊಮ್ಮೆ ನಾನು ಚೈಲ್ಡಿಶ್ ಆಗಿ ಆಡ್ತೀನಿ. ಅವಳು ಒಮ್ಮೊಮ್ಮೆ ನನ್ನನ್ನು ಕೇಳ್ತಾಳೆ, ನೀವು ನನಗೆ ತಾಯಿನಾ ಅಥವಾ ನನ್ನ ಮಗಳ ಎಂದು ಕೇಳ್ತಾನೆ ಇರ್ತಾಳೆ ಎಂದು ರಾಧಿಕಾ ಕುಮಾರಸ್ವಾಮಿ ಮಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಅನೇಕ ನೆಟ್ಟಿಗರು ನಿಮ್ಮ ಮಗಳನ್ನು ಕೂಡ ಸಿನಿಮಾಗೆ ತರ್ತೀರಾ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ರಾಧಿಕಾ ಅವರು ಮಗಳ ಭವಿಷ್ಯದ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕು. ರಾಧಿಕಾ ಕುಮಾರಸ್ವಾಮಿ ಮಗಳು ಶಮಿಕಾ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.